ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ SPB ಮೀಡಿಯಾದ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗ ತಾನೇ ಚಂದ್ರಗ್ರಹಣ ಮುಗಿದಿದೆ ಸ್ನೇಹಿತರೆ. ಈ ಚಂದ್ರಗ್ರಹಣ ಮುಗಿದ ನಂತರ ಯುಗಾದಿ ಸ್ಟಾರ್ಟ್ ಆಗಲಿದೆ ಸ್ನೇಹಿತರೆ. ಹಾಗಾದರೆ ನಿಮ್ಗಳಲ್ಲಿ ಸಾಕಷ್ಟು ಕುತೂಹಲ ಇದೆ ಸ್ನೇಹಿತರೆ, ಈ ವರ್ಷದ ಯುಗಾದಿಯು ಈ ಮೇಷರಾಶಿಯವರಿಗೆ ಏನೆಲ್ಲ ಪ್ರಯೋಜನವನ್ನು ತಂದುಕೊಡಲಿದೆ ಅಂತ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾ ಹೋಗಿ ಸ್ನೇಹಿತರೆ. ಮೇಷರಾಶಿಯ ಶ್ರೀ ಕೋದಿ ನಾಮ ಸಂವತ್ಸರದ ಫಲವೇನು, ಹಾಗೆ ಮೇಷರಾಶಿಯ ಮೇಲೆ ಯಾವ ಗ್ರಹಗಳ ಪ್ರಭಾವ ಹೇಗಿರಲಿದೆ, ಹಾಗೆ ಕುಟುಂಬ, ಆರೋಗ್ಯ, ಉದ್ಯೋಗ, ವ್ಯಾಪಾರದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ, ಯಾವುದರಲ್ಲಿ ಶುಭ, ಯಾವುದರಲ್ಲಿ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗಿರುತ್ತೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗ್ತೀರಾ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಓಡಿಸಿ ಓಡಿಸಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಅಷ್ಟು ಇನ್ಫಾರ್ಮೇಷನ್ ತಿಳಿಯೋದಿಲ್ಲ ಸ್ನೇಹಿತರೆ. ಆದ್ದರಿಂದ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿದಿನ ವಿಡಿಯೋ ನೋಡ್ತಿದ್ರವ್ರಿಗೆ thank you so much ಅಂತ ಹೇಳ್ತಾ, ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಇನ್ನು ಈ ಮೇಷ ರಾಶಿಯ ಜನರಿಗೆ ಯುಗಾದಿ ಭವಿಷ್ಯ ಹೇಗಿರಲಿದೆ ಅಂತ ಈಗ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಹಿಂದೂ ಪಂಚಾಂಗದ ಪ್ರಕಾರ ವರ್ಷ ವರ್ಷವನ್ನು ಯುಗಾದಿ ದಿನ ಆಚರಿಸಲಾಗ್ತದೆ ಸ್ನೇಹಿತರೆ. ಯುಗಾದಿ 2025ರಲ್ಲಿ ಶ್ರೀ ಕೋದಿ ನಾಮ ಸಂವತ್ಸರದ ಆರಂಭವನ್ನು ಸೂಚಿಸ್ತದೆ. ಹಾಗೆಯೇ ವೈದಿಕ ಪಂಚಾಂಗದ ಪ್ರಕಾರ ಚೈತ್ರ ನವರಾತ್ರಿ ಉತ್ಸವವು ಇದೇ ದಿನ ಆರಂಭಗೊಳ್ತಾ ಹೋಗ್ತದೆ ಸ್ನೇಹಿತರೆ. ಇದರ ಜೊತೆಗೆ ಹಿಂದೂ ವರ್ಷವೂ ಕೂಡ 2081 ಕೂಡ ಆಗಿರುತ್ತದೆ. ಆದ್ದರಿಂದ ಈ ವರ್ಷದಲ್ಲಿ ಮೇಷರಾಶಿಯಲ್ಲಿ ಜನಿಸಿದ ಜನರಿಗೆ ಸರಾಸರಿಯಾಗಿ ಉತ್ತಮವಾದಂತಹ ವರ್ಷವಾಗಿರಲಿದೆ. ಕೆಲವು ಸವಾಲುಗಳು ಮತ್ತು ಅಡೆತಡೆಗಳು ನಿಮ್ಮಲ್ಲಿ ಇರಬಹುದು, ಆದರೆ ಬೆಳವಣಿಗೆ ಮತ್ತು ಅವಕಾಶಗಳು ನಿಮಗೆ ಲಭಿಸ್ತಾ ಹೋಗ್ತವೆ ಸ್ನೇಹಿತರೆ. ಹೀಗೆ ಈ ಹಿಂದೂ ವರ್ಷದಲ್ಲಿ ಈ ಮೇಷರಾಶಿಗೆ ಜನಿಸಿದ ಜನರಿಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗಲಿವೆ, 2025ರ ಯುಗಾದಿ ರಾಶಿ ಫಲ ಹೇಗಿರಲಿದೆ ಈ ಮೇಷರಾಶಿಯವರಿಗೆ ಅಂತ ಈಗ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಇನ್ನು ಈ ಮೇಷರಾಶಿಯವರಿಗೆ ಗ್ರಹ ಸಂಚಾರ ಹೇಗಿರುತ್ತೆ ಅಂತ ಕೇಳೋದಾದರೆ, ಗುರುಗ್ರಹವು ಈ ವರ್ಷ ಮೇಷರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರು ಸಂಚಾರವಿರ್ತದೆ ಸ್ನೇಹಿತರೆ. ಹಾಗೆ ಶನಿಗ್ರಹದಲ್ಲಿ 2025 ಮತ್ತು 26ರಲ್ಲಿ 11ನೇ ಮನೆಗಳಲ್ಲಿ ಶನಿ ಲಾಭ ಸ್ಥಾನದಲ್ಲಿ ನಿಮಗೆ ಇರ್ತಾನೆ ಸ್ನೇಹಿತರೆ. ಹಾಗೆ ರಾಹು ಮತ್ತು ಕೇತುವರು, ರಾಹು 12ನೇ ಮನೆಯಲ್ಲಿ ಇದ್ದು ಹಾಗೆ ಕೇತು 6ನೇ ಮನೆಯಲ್ಲಿ ಇರ್ತಾನೆ ಸ್ನೇಹಿತರೆ. ಇನ್ನು ಈ ಮೇಷ ರಾಶಿಯವರ ಹಣಕಾಸಿನ ಸ್ಥಿತಿಗತಿ ಹೇಗೆ ಇರ್ತದೆ, ಆಯವ್ಯಯಗಳು ಎಷ್ಟಿರ್ತವೆ ಅಂತ ಈಗ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಈ ಮೇಷ ರಾಶಿಯವರಿಗೆ ಈ ವರ್ಷ ಖರ್ಚುಗಳು ಹೆಚ್ಚಾಗ್ತಾ ಹೋಗ್ತವೆ ಮತ್ತು ಈ ಮೇಷರಾಶಿ ಜನರಿಗೆ ಗಳಿಕೆ ಉತ್ತಮವಾಗಿರಲಿದೆ ಸ್ನೇಹಿತರೆ. ಖರ್ಚಿಗೆ ತಕ್ಕಂತೆ ಉತ್ತಮವಾದ ಗಳಿಕೆಯೂ ಕೂಡ ನಿಮಗೆ ಇರಲಿದೆ. ಈ ವರ್ಷ ಈ ಮೇಷರಾಶಿಯವರು ಆಸ್ತಿ, ಚಿನ್ನ, ಷೇರುಗಳಿಗೆ ಹೂಡಿಕೆ ಮಾಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಇವರು ಉತ್ತಮ ಗಳಿಕೆಯನ್ನು ಹೊಂದಿರುವುದರೊಂದಿಗೆ ಹೆಚ್ಚಿನ ಖರ್ಚು ಕೂಡ ಮಾಡ್ತಾರೆ ಸ್ನೇಹಿತರೆ. ಇನ್ನು ಈ ಕುಟುಂಬ ಜೀವನದಲ್ಲಿ ಈ ವರ್ಷ ಸರಾಸರಿಯಿಂದ ಉತ್ತಮವಾಗಿರಲಿದೆ. ಆರ್ಥಿಕ ಸ್ಥಿತಿಯು ಈ ವರ್ಷ ನಿಮಗೆ ಉತ್ತಮವಾಗಿರಲಿದೆ ಸ್ನೇಹಿತರೆ. ಯಾವುದೇ ಹಣಕಾಸಿನ ತೊಂದರೆಗಳು ಕೂಡ ನಿಮಗೆ ಬರಲಾರದು ಸ್ನೇಹಿತರೆ. ಇನ್ನು ನಿಮ್ಮ ಸಂಗಾತಿಯೊಂದಿಗಿನ ಜೀವನವು ಸಂತೋಷಭರಿತವಾಗಿರ್ತದೆ. ಇದರಿಂದ ನಿಮ್ಮ ಸಂಗಾತಿಯೊಳಗೆ ಯಾವುದೇ ಜಗಳಗಳು ಆಗಿದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ವಿಷಯಕ್ಕೆ ಚರ್ಚೆ ಮಾಡಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಮನಸ್ತಾಪವನ್ನು ಮುಕ್ತಗೊಳಿಸಬಹುದಾಗಿದೆ ಸ್ನೇಹಿತರೆ. ಈ ವರ್ಷ ಹೆಸರು ಮತ್ತು ಖ್ಯಾತಿಯನ್ನು ನೀವು ಗಳಿಸ್ತಾ ಹೋಗ್ತೀರಿ. ಇದರಿಂದ ನಿಮ್ಮ ಉನ್ನತಿಗೆ ಇನ್ನಷ್ಟು ಉಪಯೋಗ ಆಗ್ತಾ ಹೋಗ್ತದೆ ಸ್ನೇಹಿತರೆ. ಹಾಗೆ ಈ ಮೇಷರಾಶಿಗೆ ಸೇರಿದವರ ವೃತ್ತಿ ಜೀವನ ಹೇಗಿರುತ್ತೆ ಅಂತ ಕೇಳೋದಾದರೆ, ಈ ಮೇಷರಾಶಿಯವರಿಗೆ ಈ ವರ್ಷ ಕೆಲಸದಲ್ಲಿ ಮನ್ನಣೆ ಸಿಗಲಿದೆ. ಹಾಗೆ ಗುರುವಿನ ಬೆಂಬಲದೊಂದಿಗೆ ಸ್ಥಾನಮಾನ ಹೆಚ್ಚಾಗುವಂಥದ್ದು ಮತ್ತು ವೇತನ ಹೆಚ್ಚಳ ಜೊತೆಗೆ ಹಿರಿಯರ ಬೆಂಬಲವೂ ಕೂಡ ನಿಮಗೆ ದೊರಕಲಿದೆ ಸ್ನೇಹಿತರೆ. ಹಿರಿಯರ ಬೆಂಬಲವಿದ್ದರೆ ನಿಮಗೆ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸು ಈಗ ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಇದು ವೃತ್ತಿಪರವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ನಿಮಗೆ ಸಹಾಯವನ್ನು ಮಾಡಲಿದೆ. 2025ರಲ್ಲಿ ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸಬೇಕೆಂದು ಅಂದ್ಕೊಂಡಿದ್ರೆ, ಏಕೆಂದರೆ ಅದು ನಿಮಗೆ ಉತ್ತಮ ಸ್ಥಾನದಲ್ಲಿರುವ ಮಂಗಳನು ನಿಮ್ಮ ಧೈರ್ಯ ಮತ್ತು ಅಪಾಯವನ್ನು ತೆಗೆದುಕೊಳ್ಳುವ ಮನೋಭಾವವನ್ನು ಹೆಚ್ಚಿಸುವ ಮೂಲಕ ನಿಮ್ಮ ಪ್ರಯತ್ನಗಳಲ್ಲಿ ಬೆಂಬಲಿಸುತ್ತಾನೆ ಸ್ನೇಹಿತರೆ. ಆದ್ದರಿಂದ ನಿಮಗೆ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಯಶಸ್ಸನ್ನು ಕಾಣ್ತಾ ಹೋಗ್ತೀರಿ. ಇದರಿಂದ ನೀವು ಬಹಳ ಸಂತೋಷಭರಿತರಾಗಿರ್ತೀರಿ ಸ್ನೇಹಿತರೆ. ಇನ್ನು ಗುರು ನಿಮಗೆ ವಿದೇಶಿ ಪ್ರಯಾಣ ಮತ್ತು ಖ್ಯಾತಿಯನ್ನು ತರುತ್ತಾನೆ ಸ್ನೇಹಿತರೆ. ಗುರುಗ್ರಹವು ನಿಮಗೆ ವಿದೇಶಕ್ಕೆ ಹೋಗುವಂತಹ ಅವಕಾಶಗಳು ಸಿಗ್ತಾ ಹೋಗ್ತವೆ. ಹಾಗೆ ನಿಮ್ಮ ಖ್ಯಾತಿಯೂ ಕೂಡ ವೃದ್ಧಿ ಆಗ್ತಾ ಹೋಗ್ತದೆ ಸ್ನೇಹಿತರೆ. ನಿಮ್ಮ ಕೆಲಸವನ್ನು ಹೆಚ್ಚಿಸಲು ರಾಹು ನಿಮಗೆ ಬಾಹ್ಯ ಸಂಪರ್ಕಗಳನ್ನು ಒದಗಿಸ್ತಾ ಹೋಗ್ತಾನೆ. ಹಾಗೆ ಷೇರು ಮಾರುಕಟ್ಟೆಯಲ್ಲಿ ದೀರ್ಘಕಾಲೀನ ಹೂಡಿಕೆಗಳಿಗೆ 2025 ಈ ವರ್ಷ ನಿಮಗೆ ಬಹಳ ಉತ್ತಮವಾಗಿರಲಿದೆ ಸ್ನೇಹಿತರೆ. ಮತ್ತು ನೀವು ವಿದೇಶಕ್ಕೆ ಹೋಗಲು ಬಯಸುತ್ತಿದ್ದರೆ ರಾಹುವಿನ ಬೆಂಬಲದಿಂದ ನಿಮ್ಮ ಆಸೆಯೂ ಕೂಡ ಈಡೇರಬಹುದಾಗಿದೆ ಸ್ನೇಹಿತರೆ. ಇನ್ನು ಈ ಮೇಷರಾಶಿಯವರ ಶಿಕ್ಷಣ ಮತ್ತು ವ್ಯಾಪಾರ ಹೇಗಿರುತ್ತೆ ಅಂತ ಕೇಳೋದಾದರೆ, 2025-26ರ ವರ್ಷವು ಈ ಯುಗಾದಿಯ ಪಂಚಾಂಗದ ಪ್ರಕಾರ ಹೇಳೋದಾದರೆ ಈ ರಾಶಿಯವರಿಗೆ ಧನಾತ್ಮಕ ಅವಧಿಯಾಗಿರಲಿದೆ. ಸವಾಲುಗಳು ಇದ್ದರೂ ಕೂಡ ಜೀವನದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನೀವು ಯಶಸ್ಸು ಮತ್ತು ಬೆಳವಣಿಗೆಗಾಗಿ ನಿಮ್ಮ ಯೋಜನೆಗಳನ್ನು ಸರಿಯಾದ ದಿಕ್ಕಿನಲ್ಲಿ ರೂಪಿಸಲು ಹೊಸ ಕಲಿಕೆ ಮತ್ತು ಪ್ರಬುದ್ಧತೆಯನ್ನು ನಿಮಗೆ ಒದಗಿಸ್ತಾ ಹೋಗ್ತವೆ. ಹಾಗೆ 2025 ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುವುದರ ಜೊತೆಗೆ ಅದ್ಭುತವಾದ ಅವಧಿಯನ್ನು ಕೂಡ ನೀಡಲಿದೆ ಸ್ನೇಹಿತರೆ. ಯಾವುದೇ ಕೆಲಸವನ್ನು ಮುಂದುವರಿಸಲು ನೀವು ಈ ವರ್ಷವನ್ನು ಧೈರ್ಯ ಮತ್ತು ಹೆಚ್ಚಿನ ಉತ್ಸಾಹದಿಂದ ಪ್ರಾರಂಭಿಸ್ತಾ ಹೋಗ್ತೀರಿ. ನಿಮ್ಮ ಆಸೆಗಳು ಈಡೇರ್ತಾ ಹೋಗ್ತವೆ ಸ್ನೇಹಿತರೆ. ಮತ್ತು ಮೇ ತಿಂಗಳಿನಲ್ಲಿ ಗುರುವಿನ ಸಂಚಾರದೊಂದಿಗೆ 2025ರ ಮಧ್ಯದಲ್ಲಿ ಈ ವರ್ಷ ನೀವು ಹೊಸ ಅವಕಾಶಗಳನ್ನು ಕೂಡ ಪಡಿತಾ ಹೋಗ್ತೀರಿ. ಇದು ಸಾಕಷ್ಟು ಆಧ್ಯಾತ್ಮಿಕ ಚಟುವಟಿಕೆಯ ಅವಧಿಯಾಗಿರಲಿದೆ ಸ್ನೇಹಿತರೆ. ಇನ್ನು ಈ ಮೇಷರಾಶಿಗೆ ಸೇರಿದ ಜನರ ಕೌಟುಂಬಿಕ ಜೀವನ ಹೇಗಿರುತ್ತೆ ಅಂತ ಕೇಳೋದಾದರೆ, ನಿಮ್ಮ ಕುಟುಂಬವು ಈ ಮೇಷರಾಶಿಗೆ ಸೇರಿದ ಜನರಿಗೆ ನಿಮ್ಮ ಸಂಗಾತಿಯೊಂದಿನ ಜೀವನವು ಬಹಳ ಸಂತೋಷಭರಿತವಾಗಿರ್ತದೆ. ಹೆಸರು ಮತ್ತು ಖ್ಯಾತಿಯನ್ನು ಗಳಿಸಲು ಸಂಬಂಧಿಸಿದಂತೆಯೇ ಈ ವರ್ಷ ನಿಮಗೆ ಒಳ್ಳೆಯದಾಗಿರಲಿದೆ ಸ್ನೇಹಿತರೆ. ನಿಮ್ಮ ಸಂಗಾತಿಯ ಪ್ರತಿ ಬೆಂಬಲವು ನಿಮ್ಮ ಪರವಾಗಿರಲಿದೆ ಸ್ನೇಹಿತರೆ. ಹಾಗೆ ನಿಮ್ಮ ಎಲ್ಲ ಕೆಲಸಗಳಿಗೂ ನಿಮ್ಮ ಸಂಗಾತಿಯ ಸಂಪೂರ್ಣ ಬೆಂಬಲವೂ ಕೂಡ ದೊರಕ್ತಾ ಹೋಗ್ತದೆ ಸ್ನೇಹಿತರೆ. ಈ ವರ್ಷ ನಿಮಗೆ ಒಳ್ಳೆಯದಾಗಿರಲಿದೆ. ಹಾಗೆ ಈ ಮೇಷ ರಾಶಿಗೆ ಸೇರಿದ ವಿದ್ಯಾರ್ಥಿಗಳಿಗೆ ಈ ವರ್ಷ ಉತ್ತಮವಾದ ಫಲಿತಾಂಶಗಳು ಕೂಡ ದೊರಕ್ತಾ ಹೋಗ್ತವೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುತ್ತಿದ್ರೂ ಕೂಡ ಅದರಿಂದ ಉತ್ತಮವಾದ ಫಲಿತಾಂಶಗಳು ಕೂಡ ದೊರಕ್ತಾ ಹೋಗ್ತದೆ. ಇದರಿಂದ ನೀವು ಉನ್ನತ ಮಟ್ಟಕ್ಕೆ ಸೆಲೆಕ್ಟ್ ಆಗ್ತೀರಿ ಸ್ನೇಹಿತರೆ. ಹಾಗೆ ಈ ಮೇಷರಾಶಿ ಜನರಿಗೆ ಉದ್ಯೋಗದಾತರಾಗಿದ್ದರೆ ಬಡ್ತಿ ಮತ್ತು ಹೊಸ ಉದ್ಯೋಗಾವಕಾಶಗಳು ನಿಮಗೆ ದೊರಕ್ತೋಗ್ತದೆ. ನೀವು ಯಾವುದಾದ್ರೂ ಕೆಲಸವನ್ನು ಇಷ್ಟಪಟ್ಟಂತಹ ಕೆಲಸವನ್ನು ಹುಡುಕ್ತಿದ್ರೆ ಆ ಕೆಲಸ ಸಿಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರಲಿದೆ ಸ್ನೇಹಿತರೆ. ಈ ಮೇಷರಾಶಿಯ ಮಹಿಳೆಯರು 2025-26ರಲ್ಲಿ ಕುಟುಂಬ ಜೀವನ ಮತ್ತು ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಬಹಳ ಸಂತೋಷಭರಿತರಾಗಿರ್ತೀರಿ. ಈ ಮೇಷರಾಶಿಗೆ ಸೇರಿದ ಜನರ ಮದುವೆ ಯೋಗ ಹೇಗಿರುತ್ತೆ ಅಂತ ಕೇಳ್ತಾ ಸ್ನೇಹಿತರೆ, ಈ ಮೇಷರಾಶಿಗೆ ಸೇರಿದ ಜನರಿಗೆ ಮುಂದಿನ ತಿಂಗಳುಗಳಲ್ಲಿ ಮದುವೆಯಾಗುವಂತಹ ಯೋಗ ಅನುಕೂಲಕರವಾಗಿಲ್ಲದ ಕಾರಣ ಮದುವೆಯ ಮೈತ್ರಿಗಳ ಬಗ್ಗೆ ಸ್ವಲ್ಪ ಜಾಗರೂಕತೆಯನ್ನು ನೀವು ವಹಿಸಬೇಕಾಗಿರ್ತದೆ. ಇನ್ನು ವಿವಿಧ ಮೂಲಗಳಿಂದ ಜಾತಕವನ್ನು ನೀವು ಪರಿಶೀಲಿಸಿ ಮತ್ತು ಕೆಲವು ತಿಂಗಳವರೆಗೆ ನಿಟ್ಟಿನ ವಿಫಲವಾಗುವಂತಹ ಕೆಲವು ಸಾಧ್ಯತೆಗಳಿರುವುದರಿಂದಾಗಿ ಜಾಗರೂಕರಾಗಿರಿ ಮತ್ತು ಸೂಕ್ತ ಪರಿಹಾರಗಳಿಗಾಗಿ ನಿಮ್ಮ ಹತ್ತಿರದ ಜ್ಯೋತಿಷಿಗಳನ್ನು ಸಂಪರ್ಕಿಸಿ ಸ್ನೇಹಿತರೆ. ಹಾಗೆಯೇ ಈ ವರ್ಷ ಈ ಮೇಷರಾಶಿಯವರು ಮಾಡಬೇಕಾದಂತಹ ಪರಿಹಾರಗಳೇನು, ನಿಮಗೆ ಹಣಕಾಸಿನಲ್ಲಿ ತೊಂದರೆ ಆದರೆ ಏನು ಮಾಡಬೇಕು, ನೀವು ಹೊರಹೋಗುತ್ತಿದ್ದರೆ ಹೊರಹೋಗುವ ಮೊದಲು ಮಾಡಬೇಕಾದಂತಹ ಕೆಲಸಗಳೇನು ಅನ್ನೋದನ್ನ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದರಿಂದ ಇಲ್ಲಿಂದ ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಮೊದಲನೇ ಪರಿಹಾರ ಏನು ಅಂತ ಕೇಳೋದಾದರೆ, ಆದಾಯವನ್ನು ನೀವು ಸುಧಾರಿಸಲು ನೀವು ಮಾಡಬಹುದಾದಂತಹ ಸರಳ ಉಪಾಯವೇನೆಂದರೆ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುವುದು ನಿಮಗೆ ಉತ್ತಮವಾಗಿರಲಿದೆ ಸ್ನೇಹಿತರೆ. ಹತ್ತಿರದಲ್ಲಿ ವೆಂಕಟೇಶ್ವರ ಸ್ವಾಮಿಯ ದೇವಾಲಯವಿಲ್ಲದಿದ್ದರೆ ಇದನ್ನು ನಿಮ್ಮ ಮನೆಯಲ್ಲಿಯೇ ಕೂಡ ಮಾಡ್ಬೋದಾಗಿದೆ. ಸಾಧ್ಯವಾದಾಗಲೆಲ್ಲ ಹಸುವಿಗೆ ನೆಲಗಡಲೆ ಅಥವಾ ಕಡಲೆಬೇಳೆಯನ್ನು ದಾನ ಮಾಡಿ ಸ್ನೇಹಿತರೆ. ದಾನಕ್ಕಿಂತ ಯಾವುದೂ ಶ್ರೇಷ್ಠವಿಲ್ಲ ಸ್ನೇಹಿತರೆ. ಹಾಗೆ ದೇವಾಲಯ ಮತ್ತು ಪುರೋಹಿತರಿಗೆ ಹಳದಿ ಬಣ್ಣದ ಬಟ್ಟೆಯನ್ನು ದಾನ ಮಾಡುವುದು ಸಹ ನಿಮಗೆ ಪ್ರಯೋಜನಕಾರಿಯಾಗಿರಲಿದೆ. ಆ ಲಕ್ಷ್ಮೀ ವೆಂಕಟೇಶ್ವರನ ಕೃಪೆಯಿಂದಾಗಿ ನಿಮ್ಮ ಮನೆಗೆ ಆದಾಯವು ಉಕ್ಕಿ ಬರಲಿದೆ ಸ್ನೇಹಿತರೆ. ಇನ್ನು ದೇವಾಲಯಗಳಲ್ಲಿ ದೀಪಗಳನ್ನು ಬೆಳಗಿಸಲು ನೀವು ಎಣ್ಣೆಯನ್ನು ದಾನ ಮಾಡಬಹುದಾಗಿದೆ. ಹಾಗೆ ದೀಪಾರಾಧನೆ ದೀರ್ಘಾವಧಿಯಲ್ಲಿ ನಿಮ್ಮ ಗಳಿಕೆಯನ್ನು ಕೂಡ ಹೆಚ್ಚಿಸ್ತಾ ಹೋಗ್ತದೆ. ಇನ್ನು ಮದುವೆಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ನೀವು ತುಂಬ ಜಾಗರೂಕರಾಗಿರಬೇಕಾಗಿರ್ತದೆ ಮತ್ತು ವಿವಿಧ ಮೂಲಗಳಿಂದ ನೀವು ಜಾತಕವನ್ನು ಪರಿಶೀಲಿಸಬೇಕಾಗಿರ್ತದೆ ಸ್ನೇಹಿತರೆ. ಇನ್ನು ಮಂಗಳವಾರದಂದು ನೀವು ದುರ್ಗಾದೇವಿ ಮತ್ತು ಹನುಮಂತನನ್ನು ಪೂಜಿಸಿ. ಹಾಗೆ ನೀವು ಹೊರಹೋಗುತ್ತಿದ್ದರೆ ಹೊರಹೋಗುವ ಮೊದಲು ಹಣೆಗೆ ಕೇಸರಿ ತಿಲಕವನ್ನು ಇಟ್ಟು ಹೋಗೋದ್ರಿಂದ ನಿಮಗೆ ಪ್ರತಿ ಕಾರ್ಯಗಳಲ್ಲೂ ಕೂಡ ಯಶಸ್ಸು ದೊರಕ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ನೀವು ಧರಿಸಬೇಕಾದಂತಹ ರುದ್ರಾಕ್ಷಿಗಳು ಏನೇನು ಅಂತ ಕೇಳಿದ್ರೆ, ತ್ರಿಮುಖಿ ರುದ್ರಾಕ್ಷಿಯನ್ನು ನೀವು ಧರಿಸಬೇಕಾಗಿರ್ತದೆ. ಒಂದು ವೇಳೆ ರುದ್ರಾಕ್ಷಿಯನ್ನು ಧರಿಸುತ್ತಿದ್ರೆ ಈ ರುದ್ರಾಕ್ಷಿಯನ್ನು ಧರಿಸೋದ್ರಿಂದ ನಿಮಗೆ ಪ್ರತಿ ಕಾರ್ಯಗಳಲ್ಲೂ ಯಶಸ್ಸು ದೊರಕ್ತಾ ಹೋಗ್ತದೆ. ಹಾಗೆಯೇ ನಿಮ್ಮ ಅದೃಷ್ಟದ ರತ್ನ ಯಾವುದು ಅಂತ ಕೇಳೋದಾದರೆ ಹವಳ ಮಂಗಳವಾರದಂದು ಧರಿಸಿ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯಾದಂತಹ ಕಾರ್ತಿಕೇಯ ಮತ್ತು ಮುರುಗನನ್ನು ಪೂಜಿಸೋದ್ರಿಂದ ನಿಮಗೆ ಪ್ರತಿ ಕಾರ್ಯಗಳಲ್ಲೂ ಯಶಸ್ಸು ದೊರಕ್ತಾ ಹೋಗ್ತದೆ. ಹಾಗೆ ಆ ಶನಿದೇವರ ಕೃಪೆಯು ಕೂಡ ನಿಮಗೆ ದೊರಕ್ತಾ ಹೋಗ್ತದೆ ಸ್ನೇಹಿತರೆ. 2025ರ ಯುಗಾದಿ ಪಂಚಾಂಗದ ಪ್ರಕಾರ ಹೇಳೋದಾದರೆ ಸ್ನೇಹಿತರೆ, ನೀವು ಈ ವರ್ಷ ಮಾಡಬೇಕಾದಂತಹ ಪ್ರಮುಖ ಕಾರ್ಯ ಏನು ಅಂತ ಕೇಳೋದಾದರೆ, ಆ ವಾರಕ್ಕೆ ತಕ್ಕಂತೆ ಆ ದೇವರನ್ನು ಧ್ಯಾನ ಮಾಡಿ ಸ್ನೇಹಿತರೆ. ಹಾಗೆ ಶನಿವಾರ ನೀವು ಶನಿದೇವರ ಧ್ಯಾನವನ್ನು ಮಾಡಿ. ನಿಮಗೆ ಸಮಯ ಸಿಕ್ಕಾಗ ಶನಿದೇವರ ದೇವಾಲಯಕ್ಕೆ ಹೋಗಿ ಶನಿದೇವರಿಗೆ ಪ್ರಿಯವಾದಂತಹ ಕಪ್ಪು ಎಳ್ಳಿನ ಬತ್ತಿಯನ್ನು ಹಚ್ಚೋದ್ರಿಂದ ನಿಮಗೆ ಸಕಲ ಕಾರ್ಯಗಳಲ್ಲೂ ಕೂಡ ಯಶಸ್ಸು ದೊರಕ್ತಾ ಹೋಗ್ತದೆ.
ಹಾಗೆಯೇ ನೀವು ದುರ್ಗಾದೇವಿಯ ಪೂಜೆಯನ್ನು ಕೂಡ ಮಾಡೋದ್ರಿಂದ ಯಾವುದೇ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮುಂದೆ ಬರಲಾರದು ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ಈ ಯುಗಾದಿ ಪಂಚಾಂಗದ ಪ್ರಕಾರ ನಾವು ತಿಳಿಸ್ಕೊಟ್ಟಿರುವ ಮಾಹಿತಿಗಳು ಇದಾಗಿದೆ. ಈ ಪರಿಹಾರಗಳನ್ನು ನೀವು ಅನುಸರಿಸಿದೆ ಆದರೆ ನಿಮ್ಮ ಜಾತಕದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ಕಾಣ್ತಾ ಹೋಗ್ತೀರಿ. ಆ ಶನಿದೇವರ ಕೃಪೆಯಿಂದಾಗಿ, ಆ ದುರ್ಗಾದೇವಿಯ ಕೃಪೆಯಿಂದಾಗಿ ನಿಮಗೆ ಸಕಲ ಐಶ್ವರ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತೀರಾ ಅವ್ರಿಗೆ thank you so much ಅಂತ ಹೇಳ್ತಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಕಮೆಂಟ್ನಲ್ಲಿ ಓಂ ಶನೈಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಕಮೆಂಟ್ನಲ್ಲಿ ದುರ್ಗಾದೇವಿಯೇ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.